ಈ ಹಿಂದೆ ಸರ್ಕಾರ ಮಾದಿಗ ಸಮುದಾಯಕ್ಕೆ ನೀಡಿದಂತಹ ಆಸ್ತಿಗಳನ್ನ ಕಿತ್ತುಕೊಳ್ಳುವಂತಹ ಕೆಲಸ ಮಾಡಬಾರದು, ಸಮುದಾಯಕ್ಕೆ ವಾಪಸ್ ನೀಡಬೇಕು ಎಂದು ಕೋಡಿಹಳ್ಳಿ ಶ್ರೀ ಆದಿ ಜಾಂಬವಂತ ಮಠದ ಶ್ರೀ ಷಡಕ್ಷರಿ ಮುನಿ ಸ್ವಾಮೀಜಿಗಳು ತಿಳಿಸಿದ್ದಾರೆ. ಜಿಲ್ಲಾ ಮಾದಿಗ ಮಹಾಸಭಾ, ತಾಲೂಕು ಮಾದಿಗ ಸಮುದಾಯದ ವಿವಿಧ ಸಂಘಟನೆಗಳು ಮಾದಿಗ ಸಮುದಾಯದ ಆಸ್ತಿ ರಕ್ಷಣೆ ಹಾಗೂ ನಿರಂತರವಾಗಿ ನಡೆಯುತ್ತಿರುವ ದೌರ್ಜನ್ಯವನ್ನ ವಿರೋಧಿಸಿ ನಗರದ ತಾಲೂಕು ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನೇತೃತ್ವ ವಹಿಸಿ ಮಾತನಾಡಿದರು. ಮಾದಿಗ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಎಂ ಶಿವಮೂರ್ತಿ ಮಾತನಾಡಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ರೆಹನ್ ಪಾಷಾ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣ ಮಾಹಿತಿ ನೀಡಿದ್ದು, ಮನವಿಯನ್ನ ಸರ್ಕಾರಕ್ಕೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಕಳಿಸುವ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ. ಈ ಧರಣಿಯಲ್ಲಿ ಮಾದಿಗ ಮಹಾಸಭಾದ ಟಿ ಯೋಗೇಶ್ ಬಾಬು, ಲಕ್ಷ್ಮಣ್, ಜಿಸಿ ಗಿರೀಶ್, ಕೆಂಚಪ್ಪ, ಮಧುಕುಮಾರ್, ಸಿದ್ದೇಶ್, ಕೃಷ್ಣಮೂರ್ತಿ, ರಾಜಣ್ಣ, ತಿಪ್ಪೇಸ್ವಾಮಿ, ಬಸವರಾಜ್ ಹಾಗೂ ಮಹಾಸಭಾದ ಸದಸ್ಯರು ಹಾಗೂ ಮುಖಂಡರು ಹಾಜರಿದ್ದರು.
Challakere ನಲ್ಲಿ ಈ ಹಿಂದೆ ಮಾದಿಗ ಸಮುದಾಯಕ್ಕೆ ಕೊಟ್ಟಿರುವಂತಹ ಆಸ್ತಿಯನ್ನು, ಅಂದರೆ ಭೂಮಿಯನ್ನು ಮತ್ತೆ ಬೇರೆ ಉದ್ದೇಶಕ್ಕೆ ಜಾಗವನ್ನು ಆಕ್ರಮಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಸರ್ಕಾರ ಈ ಹಿಂದೆ ಏನು ಈ ಸಮಾಜಕ್ಕೆ ಭೂಮಿಯನ್ನು ಕೊಟ್ಟಿತ್ತು, ಅದನ್ನು ಮತ್ತೆ ಮಾದಿಗ ಸಮಾಜದ ವಶಕ್ಕೆ ಕೊಡಬೇಕಾಗ್ತದೆ. ಯಾಕೆಂದರೆ ರಾಜ್ಯದಲ್ಲಿ ಮಾದಿಗ ಸಮಾಜಕ್ಕೆ ಯಾವುದೇ ಆಸ್ತಿಗಳು ಕಡಿಮೆ. ಅದರಲ್ಲೂ ಕೊಟ್ಟಂಥದ್ದನ್ನು ಮತ್ತೆ ಕಸಿದುಕೊಂಡ್ಬಿಟ್ರೆ ಅದು ಸಾಮಾಜಿಕ ನ್ಯಾಯ ಆಗೋದಿಲ್ಲ, ಅವರಿಗೆ ಆ ಸಮಾಜಕ್ಕೆ ಅನ್ಯಾಯ ಮಾಡ್ದಂಗಾಗುತ್ತೆ. ಹಾಗಾಗಿ ಈ ಆಗಿರೋ ಅನ್ಯಾಯವನ್ನು ಸರಿಪಡಿಸ್ಬೇಕು ಅಂದರೆ ಮಾದಿಗರಿಗೆ ಮೊದಲು ಏನು ಆಸ್ತಿ ಇತ್ತು, ಈಗ ಈ ಪ್ರಕರಣದಲ್ಲಿರುವಂಥ ಆಸ್ತಿ, ಈ ಆಸ್ತಿನ ಮತ್ತೆ ಅವರಿಗೆ ಕೊಡಿಸಿಕೊಟ್ಟು ಅವರು ಮಾದಿಗರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸಲಿಕ್ಕೆ, ಅವರ ಕಲ್ಯಾಣ ಕೆಲಸಗಳಿಗೆ ಅನುವು ಆಗಲಿಕ್ಕೆ, ಉಪಯೋಗ ಆಗಲಿಕ್ಕೆ ಆ ಜಮೀನನ್ನು ಸರ್ಕಾರ ಶೀಘ್ರ ಕಾಲಮಿತಿಯೊಳಗೆ ಬಿಡಿಸ್ಕೊಡ್ಬೇಕು ಅನ್ನೋದು ನಮ್ಮ ಆಗ್ರಹ. ಯಾವುದೇ ಕೆಲಸಗಳು ಸಾಫಲ್ಯ ಆಗಬೇಕು ಅಂದರೆ ಒಗ್ಗಟ್ಟು ಬೇಕಾಗ್ತದೆ. ಇವತ್ತು ಒಬ್ಬ ವ್ಯಕ್ತಿ ಇದನ್ನು ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ತಿದ್ದಾರೆ ಅಂದರೆ ಇದು ಸಮಾಜದ ಹಿತಕ್ಕಾಗಿ ಅಂತ ಮಿಕ್ಕವರು ಕೂಡ ಕೈ ಜೋಡಿಸಿ ಹೋರಾಟದಲ್ಲಿ ಭಾಗವಹಿಸಿದರೆ ಭಾಳಷ್ಟು ಒಳಿತು. ಈ ಸಾಮಾಜಿಕ ಚಟುವಟಿಕೆಗಳಲ್ಲಿ, ಕಲ್ಯಾಣ ಕೆಲಸಗಳಲ್ಲಿ ಕೂಡ ಒಬ್ಬರಿಗೊಬ್ಬರು ಪರಸ್ಪರ.